ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಇದೇ ಫೆಬ್ರವರಿ 10ರಿಂದ 14ರವರೆಗೆ ಸತತ 5 ದಿನಗಳ ಕಾಲ ಏರೋ ಇಂಡಿಯಾದ 15ನೇ ಏರ್ ಶೋ ನಡೀತಿದೆ ನಮ್ಮ ಯಲಹಂಕದಲ್ಲಿ. ಈಗಾಗಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಗತ್ಯ ಸೌಲಭ್ಯಗಳನ್ನು ರೆಡಿ ಮಾಡಿದ್ದಾರೆ. ಇದರ ಜೊತೆಗೆ ಇದಷ್ಟೇ ಅಲ್ಲದೆ ಯಲಹಂಕ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ರಸ್ತೆಗಳಲ್ಲಿ ಬಿದ್ದಿರುವಂಥ ಗುಂಡಿಗಳನ್ನು ಮುಚ್ಚಿದ್ದಾರೆ. ರಸ್ತೆಗಳಿಗೆ ತಾಟಾಪಾಟಿ ಅನ್ನೋ ರೀತಿ ಟಾರನ್ನು ಹಾಕಿ ಮೇಕಪ್ ಮಾಡಿ ಪಳಪಳ ಅಂತ ಹೊಳೆಯುವಂತೆ ಮಾಡಲಾಗಿದೆ. ಇದು ಫೆಬ್ರವರಿ ತಿಂಗಳು ಬೆಳಗ್ಗಿನ ಜಾವ ಮಂಜು ಬಿದ್ದಿದ್ರೆ 11 ಗಂಟೆ ಹೊತ್ತಿಗೆ ಏರ್ ಶೋ ನೋಡೋಕ್ಕೆ ಬರುವಂತಹ ವಾಹನಗಳ ದಟ್ಟಣೆ ಏನಿದೆ ಅವುಗಳಿಂದ ಧೂಳು ಮೇಲಕ್ಕೆ ಏಳುತ್ತೆ. ವಾಹನಗಳಿಂದ ಬರುವಂತಹ ಕಾರ್ಬನ್ ಡೈಆಕ್ಸೈಡ್ ಕೂಡ ಮಾಲಿನ್ಯವನ್ನು ಹೆಚ್ಚು ಮಾಡುತ್ತೆ. ಅಸ್ತಮಾ ಪೇಷಂಟ್ಗಳಂತೂ ಈ ತಿಂಗಳು ಒಂದು ರೀತಿ ನರಕ ನೋಡುವಂತೆ ನೋಡಬೇಕಾಗುತ್ತೆ. ಬೆಳಗ್ಗೆಯಿಂದ ಸಂಜೆಯ ತನಕ ಯಲಹಂಕದಲ್ಲಿ ಅಕ್ಷರಶಃ ಉಸಿರುಗಟ್ಟುವಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಏನು ಈಗಲೇ ಆಗತ್ತಾ, ಈ ಶೋ ಮುಗಿದ ಮೇಲೆ ಆಗಲ್ವಾ ಅಂತ ಅನ್ನಿಸ್ಬೋದು. ಆಗಲೂ ಆಗುತ್ತೆ, ಈ ಟೈಮಲ್ಲಿ ಇದಕ್ಕಿಂತಲೂ ಜಾಸ್ತಿನೇ ಆಗುತ್ತೆ. ಇದೆಲ್ಲದರ ಬಗ್ಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ತೋರಿಸಲ್ಲ, ಮಾತನಾಡಲ್ಲ. ಇದನ್ನು ಬಿಟ್ಟು ಈ ಏರ್ ಶೋ ಅನ್ನೋದು ಹೆಮ್ಮೆಯ ವಿಚಾರ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಬಿಂಬಿಸಿ ಯಲಹಂಕದ ಸುತ್ತಮುತ್ತ ಉಂಟಾಗುವಂತಹ ಅನಾನುಕೂಲತೆಗಳನ್ನು, ಅಪಾಯಗಳನ್ನು ಮರೆಮಾಚಿ ತೋರಿಸ್ತಾರೆ. ಬನ್ನಿ, ಈ ಏರ್ ಶೋ ಬಗ್ಗೆ ನಾವಾದರೂ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಕೇವಲ 4-5 ವರ್ಷಗಳಲ್ಲಿ ಆಗಿರುವಂತಹ ಘಟನೆಗಳನ್ನು, ಏನು ಈ ಒಂದು ಘಟನೆಗಳಿದ್ದಾವೆ ಅವುಗಳನ್ನು ಅರಿತವರಿಗೆ ಈ ಏರ್ ಶೋ ಒಂದು ಅಪಾಯಕಾರಿ ಶೋ ಕೂಡ ಹೌದು ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ಪ್ರತಿ ವರ್ಷ ಒಂದಿಲ್ಲೊಂದು ಕೆಟ್ಟ ಘಟನೆಗಳು ಇಲ್ಲಿ ನಡೀತಾ ಬಂದಿದ್ದಾವೆ. ಒಂದಿಲ್ಲೊಂದು ಅನಾಹುತಗಳಿಗೆ ಏರ್ ಶೋ ಸಾಕ್ಷಿ ಆಗ್ತಾ ಬರ್ತಾ ಇದೆ. 2019ರಲ್ಲಿ ಇದೇ ಏರ್ ಶೋನ ಪಾರ್ಕಿಂಗ್ ಲಾಟ್ನಲ್ಲಿದ್ದಂಥ ನೂರಾರು ಕಾರುಗಳು ಭಸ್ಮ ಆಗಿ ಹೋಗಿದ್ವು. ಯಾರೂ ಸಹ ಇದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ಡ್ಯಾಮೇಜ್ಗಳಾಗಿತ್ತು. ಆಮೇಲೆ ಸೂರ್ಯಕಿರಣ್ ಜೆಟ್ ಫ್ಲೈಟ್ಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ವಸತಿ ಪ್ರದೇಶ, ಅಂದರೆ ಜನ ಇರುವಂತಹ ಪ್ರದೇಶದಲ್ಲಿ ಬಿದ್ದು ಒಂದೆರಡು ಹಸುಗಳು ಸೇರಿದಂತೆ ಪೈಲಟ್ಗಳಿಗೂ ಸಹ ಗಾಯಗಳಾಗಿತ್ತು. ಇದೆಲ್ಲ ಒಂದು ಕಡೆ ಇರಲಿ, ಯಲಹಂಕ ಏರ್ ಬೇಸನ್ನು ಸೆಂಟರ್ ಮಾಡಿ ಸುಮಾರು 20 ಕಿಲೋಮೀಟರ್ ರೇಡಿಯಸ್ನಲ್ಲಿ ಮಾಂಸಾಹಾರ ಮತ್ತು ಮಾಂಸ ನಿಷೇಧವನ್ನು ಈಗ ಹೇರಲಾಗಿದೆ. ಈ ಹಿಂದೆ ಕೂಡ ಇದನ್ನು ಮಾಡ್ತಾ ಬಂದಿದ್ದಾರೆ. ಇದೆಂಥ ಕೆಲಸ ಅನ್ನೋದನ್ನು ನೀವೇ ಒಂದು ರೀತಿ ಯೋಚನೆ ಮಾಡಬೇಕಾಗಿರುವಂಥ ಸಮಯ ಇದು. ಇನ್ನೂ ಕಾಮಿಡಿ ಅಂತಂದರೆ ಇವರ ಸ್ಟಾಲ್ಗಳೇನಿದಾವೆ, ಏರ್ ಶೋನ ಸ್ಟಾಲ್ಗಳೇನಿದಾವೆ, ಅಲ್ಲಿ ನಾನ್ ವೆಜ್ಜು ಮತ್ತು ವೆಜ್ ಅನ್ನು ಸಹ ಇವರು ಊಟವಾಗಿ ಅಲ್ಲಿ ಕೊಡ್ತಾರೆ. ಬಟ್ ಆಚಿನ ಸಾಮಾನ್ಯ ಜನ ಏನಿದ್ದಾರೆ ಅವರು ಮಾತ್ರ ನಾನ್ ವೆಜ್ ಬಿಟ್ಟು ಸೊಪ್ಪು ಸದೆಯನ್ನು ತಿಂದು ಬದುಕಬೇಕು, ಆ ರೀತಿ ಮಾಡಿದ್ದಾರೆ. ಸ್ನೇಹಿತರೆ, ಏರ್ ಶೋ ಶುರುವಾಗುವ 10 ದಿನಗಳ ಮೊದಲೇ ಮಾಂಸಾಹಾರ ನಿಷೇಧ ಮಾಡಲಾಗಿದೆ. ಈಗ ಎಲ್ಲಾದರೂ ಯಾರಾದರೂ ಮಾಂಸ ಮಾರ್ತಿರೋರು ಗೊತ್ತಾದರೆ ಈ ಏರ್ ಫೋರ್ಸ್ ಪೊಲೀಸ್ನವರು ಜೀಪಲ್ಲಿ ಬಂದು ಪೆನಾಯಿಲ್ ತಂದು ಮಾಂಸದ ಮೇಲೆ ಸುರಿತಾರೆ. ಅಷ್ಟೇ ಅಲ್ಲದೆ ಈ ಮಾಂಸ ಮಾರ್ತಿರೋರ ಮೇಲೆ ಸಿಕ್ಕಾಪಟ್ಟೆ ದಂಡ ಕೂಡ ಹಾಕಿ ಹೋಗ್ತಾರೆ. AI ತಂತ್ರಜ್ಞಾನ ತಾಂಡವ ನೃತ್ಯ ಆಡ್ತಿರುವಂತಹ ಈ ಒಂದು ಟೈಮಲ್ಲಿ, ಈ ಒಂದು ಹೊತ್ತಲ್ಲಿ ಏರ್ ಶೋಗಾಗಿ ಮಾಂಸಾಹಾರ ನಿಷೇಧವೇ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಏರ್ ಶೋನಲ್ಲಿ ಹೋಮ ಹವನ ಏನಾದರೂ ಮಾಡ್ತಾರಾ ಅಂತಲೂ ಕೂಡ ನಿಮಗೆ ಅನಿಸಿರ್ಬೋದು. ಯಾಕಂದರೆ ಯುದ್ಧ ವಿಮಾನದ ಟೈರ್ ಕೆಳಗಡೆ ನಿಂಬೆಹಣ್ಣು ಇಟ್ಟಿದ್ದನ್ನು ನಾವೆಲ್ಲರೂ ನೋಡಿದ್ವಿ. ಬಟ್ ಇದೇ ಸತ್ಯ. ಏರ್ ಶೋ ಇರುವಂತಹ 15 ದಿನಗಳ ಕಾಲ ಯಲಹಂಕದ ಸುತ್ತಮುತ್ತ ಮಾಂಸ ಮಾರುವಂಥ ಎಲ್ಲ ಅಂಗಡಿಗಳು ಬಂದಾಗಿರಬೇಕು, ಮಾಂಸ ಮಾರೋ ಆಗಿಲ್ಲ. ಕಾರಣ ಏರ್ ಶೋ. ಅದ್ಯಾಕೆ ಅಂತ ಹೇಳ್ತೀವಿ, ಮುಂದೆ ನೋಡ್ತಾ ಬನ್ನಿ. ಮಾಂಸ ಮಾರುವ ಜನ ಅದರ ತ್ಯಾಜ್ಯವನ್ನು ಬೈಲಲ್ಲಿ ಬಿಸಾಡ್ತಾರೆ. ಅದನ್ನು ತಿನ್ನೋದಕ್ಕೆ ಅಂತ ಹಕ್ಕಿ ಪಕ್ಷಿಗಳು ಬರ್ತವೆ. ಹೀಗೆ ಹಾರಾಡುವಾಗ ಏರ್ ಶೋನಲ್ಲಿ ಪ್ರದರ್ಶನ ಕೊಡುವಂತಹ ಫ್ಲೈಟ್ಗಳೇನಿದ್ದಾವೆ, ಆ ಫ್ಲೈಟ್ಗಳಿಗೆ ಈ ಪಕ್ಷಿಗಳು ಡಿಕ್ಕಿ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಪಘಾತ ಆಗ್ಬೋದು. ಆ ಕಾರಣದಿಂದ ಮಾಂಸಾಹಾರವನ್ನು ಯಾವುದೇ ಮುಲಾಜಿಲ್ಲದೆ ನಿಷೇಧ ಮಾಡಿದ್ದೇವೆ ಅನ್ನೋದು ಇವರ ಒಂದು ಕಾರಣ. ಸ್ನೇಹಿತರೆ, ಈ ನಿಷೇಧದಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರೇನಿದ್ದಾರೆ ಅವ್ರಿಗಾಗುವಂಥ ನಷ್ಟ ಕೋಟ್ಯಾಂತರ ರೂಪಾಯಿ. 20 ಕಿಲೋಮೀಟರ್ ರೇಡಿಯಸ್ನಲ್ಲಿ ಎಷ್ಟು ಮಾಂಸದ ಅಂಗಡಿಗಳು ಇರಲ್ಲ, ಜಸ್ಟ್ ನೀವೇ ಥಿಂಕ್ ಮಾಡಿ. ಅದೆಷ್ಟು ವ್ಯಾಪಾರಸ್ಥರು ಅದನ್ನು ನಂಬಿಕೊಂಡು ಬದುಕ್ತಾ ಇಲ್ಲ. ಇನ್ನು ಮಾಂಸಾಹಾರಕ್ಕಂತಲೇ ಫೇಮಸ್ ಆದಂಥ ಹೋಟೆಲ್ಗಳಿದ್ದಾವೆ. ಆ ಹೋಟೆಲ್ಗಳನ್ನೇ ನಂಬಿಕೊಂಡು ಕೂತಿರುವಂಥ ಓನರ್ಗಳೇನು ಮಾಡಬೇಕು, ಅಲ್ಲಿ ಕೆಲಸ ಮಾಡೋರ ಕತೆ ಏನು? ಒಂದೇ ಒಂದು ಏರ್ ಶೋ ಅವರ ಬದುಕನ್ನು ಈ ಒಂದು ಪೀರಿಯಡಲ್ಲಿ ಒಂದು ರೀತಿ ಅಲ್ಲಾಡಿಸ್ಬಿಡುತ್ತೆ. ಮಕ್ಕಳ ಸ್ಕೂಲ್ ಫೀಸು, EMI, ಸಾಲ, ಸಾಲದ ಬಡ್ಡಿ, ಇದೆಲ್ಲರದ ಜೊತೆ ದಿನನಿತ್ಯ ಮಾಡುವಂಥ ಅವ್ರಿಗಾಗುವಂಥ ಖರ್ಚು, ಅದಕ್ಕೆ ಹಾಕಿರುವಂತಹ GST ಅನ್ನೋ ನೇಣು ಹಗ್ಗ, ಇದೆಲ್ಲದಕ್ಕೂ ಬಲಿಯಾಗೋದು ಮಿಡಲ್ ಕ್ಲಾಸ್ ಜನ, ಲೋಯರ್ ಮಿಡಲ್ ಕ್ಲಾಸ್ ಜನ. ಇವರೆಲ್ರಿಗೂ ಈ ಏರ್ ಶೋನಿಂದ ಆಗಬೇಕಿರುವಂಥದ್ದು ಏನೇನೂ ಇಲ್ಲ, 0%. ಆ ಜನ ಏರ್ ಶೋ ನೋಡೋದಕ್ಕೂ ಕೂಡ ಹೋಗೋದಿಲ್ಲ. ಎಂತೆಂಥ ಅತ್ಯಾಧುನಿಕ ಸೂಪರ್ಸಾನಿಕ್ ತಂತ್ರಜ್ಞಾನಗಳನ್ನು ಭಾರತವೇ ಉತ್ಪಾದಿಸುತ್ತಿದೆ ಅಂತ ಬೊಂಬಡ ಹೊಡಿತಿರುವಂಥ ಈ ಟೈಮಲ್ಲಿ ಕೇವಲ ಎರಡೇ ಎರಡು ರೆಕ್ಕೆಯ ಮೂಲಕ ಆಕಾಶದಲ್ಲಿ ಹಾರಾಡುವಂಥ ಒಂದು ಪುಟ್ಟ ಹಕ್ಕಿಯೊಂದು, ಪಕ್ಷಿಯೊಂದು ವಿಮಾನಕ್ಕೆ ಡಿಕ್ಕಿ ಹೊಡೆದ ತಕ್ಷಣವೇ ವಿಮಾನ ಕೆಳಕ್ಕೆ ಬೀಳುತ್ತೆ ಅಂದರೆ ಇದು ಕಾಮಿಡಿ ಅಲ್ಲದೆ ಮತ್ತೇನು. ಎಂತೆಂಥ ಪ್ರತಿಕೂಲ ಹವಾಮಾನದಲ್ಲೂ ಏನು ಗುಡುಗು ಮಿಂಚುಗಳ ಮಧ್ಯೆ ಆರಾಮಾಗಿ ಹಾದು ಹೋಗುವಂಥ ಶತ್ರು ದೇಶಗಳ ರೇಡಾರ್ಗಳನ್ನು ಕಣ್ತಪ್ಪಿಸಿ ಗಂಟೆಗೆ 1100 ಕಿಲೋಮೀಟರ್ ವೇಗದಲ್ಲಿ ಚಿಮ್ಮುತ್ತಾ ಹೋಗುವಂತಹ ವಿಮಾನಕ್ಕೆ ಈ ಜುಜುಬಿ ಹಕ್ಕಿಯೊಂದು ಮಾರಕ ಅಂತಂದರೆ ಹೇಗೆ? ಜಸ್ಟ್ ಯೋಚನೆ ಮಾಡಿ ನೀವೇನೆ, ಇದು ನಂಬುವಂಥದ್ದ ಅಂತ. ಇದು ಮಾರಕ ಅಂತ ನಂಬೋ ಜನನೇ ಹೆಚ್ಚಾಗಿ ಇರುವಂಥದ್ದು ಇಲ್ಲಿ. ಭೂಮಿಯ ಮೇಲೆ ಅದೆಷ್ಟೋ ಸಾವಿರಾರು ವಿಮಾನಗಳು ಪ್ರತಿ ಗಂಟೆಗೆ ಒಂದಿಲ್ಲೊಂದು ಜಾಗಕ್ಕೆ ಪ್ರಯಾಣ ಮಾಡ್ತಾನೆ ಇರ್ತವೆ. ಭೂಮಿಯ ಮೇಲಿರುವಷ್ಟೇ ಟ್ರಾಫಿಕ್ಕು ಆಕಾಶ ವಿಮಾನ ಮಾರ್ಗದಲ್ಲೂ ಕೂಡ ಇರುತ್ತೆ. ನೀವು ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣನ ಉದಾಹರಣೆಗೆ ಅಂತ ತಗೊಂಡ್ರೆ, ಎರಡೂ ಟರ್ಮಿನಲ್ಗಳ ರನ್ವೇಗಳಲ್ಲಿ ಪ್ರತಿದಿನ 5-10 ನಿಮಿಷಕ್ಕೆ ಒಂದೊಂದು ವಿಮಾನ ಟೇಕ್ ಆಫ್ ಆಗುತ್ತೆ, ಅದೇ ರೀತಿ ಲ್ಯಾಂಡ್ ಕೂಡ ಆಗುತ್ತೆ. ಅಂದರೆ ಪ್ರತಿ 5-10 ನಿಮಿಷಕ್ಕೆ ಎರಡು ಟರ್ಮಿನಲ್ಗಳಲ್ಲಿ ಎರಡು ವಿಮಾನ ಮೇಲಕ್ಕೆ ಹಾರಿದ್ರೆ ಎರಡು ವಿಮಾನ ಕೆಳಗಡೆ ಇಳಿಯುತ್ತೆ. ಈ ಲೆಕ್ಕವನ್ನು ತಗೊಂಡ್ರೆ ಗಂಟೆಗೆ 24 ವಿಮಾನಗಳು ಕೆಳಗಡೆ ಇಳಿತವೆ ಮತ್ತು ಹಾರ್ತವೆ. ಇದನ್ನು ದಿನಕ್ಕೆ ಲೆಕ್ಕಾಚಾರ ಹಾಕಿ ನೋಡೋದಾದರೆ 576 ವಿಮಾನಗಳು ಕೆಳಗಡೆ ಇಳಿತವೆ ಮತ್ತು ಹಾರ್ತವೆ. ಅಂದರೆ ಒಂದು ದಿನದಲ್ಲಿ 1152 ವಿಮಾನಗಳು ಕೆಂಪೇಗೌಡ ಏರ್ಪೋರ್ಟ್ ಒಂದರಿಂದಲೇ ಕಾರ್ಯಾಚರಣೆಯನ್ನು ಮಾಡ್ತವೆ. ಸೊ ಒಂದಷ್ಟು ಡಿಲೇಗಳು, ಒಂದಷ್ಟು ಫ್ಲೈಟ್ ಕ್ಯಾನ್ಸಲ್ ಆಗುವಂಥದ್ದು, ವೆದರ್ ಕಂಡೀಷನ್ ಇವೆಲ್ಲವನ್ನ ಲೆಕ್ಕ ಹಾಕಿ ಅರ್ಧಕ್ಕರ್ಧ ತೆಗೆದ್ರು ಕನಿಷ್ಠ 550 ವಿಮಾನಗಳು ಹಾರಾಡ್ತವೆ ಅಂತ ನಾವು ಲೆಕ್ಕವನ್ನು ಇಟ್ಕೋಬೋದು. ಇನ್ನು ಜಗತ್ತಿನ ಅಷ್ಟು ವಿಮಾನ ನಿಲ್ದಾಣಗಳಲ್ಲಿ ಎಷ್ಟೆಷ್ಟೆಲ್ಲ ವಿಮಾನಗಳು ಕಾರ್ಯಾಚರಣೆ ಮಾಡ್ತಿಲ್ಲ ಅನ್ನೋದನ್ನು ನೀವೇ ಜಸ್ಟ್ ಅಂದಾಜು ಲೆಕ್ಕ ಹಾಕಿ ನೋಡಿ. ಬೆಂಗಳೂರು ವಿಮಾನ ನಿಲ್ದಾಣ ಅಕ್ಕಪಕ್ಕದಲ್ಲೇ ಸಾವಿರಾರು ಕೋಳಿ ಫಾರ್ಮ್ಗಳಿದ್ದಾವೆ, ಸಾವಿರಾರು ಮಾಂಸದ ಅಂಗಡಿಗಳಿದ್ದಾವೆ, ಮಾಂಸದ ಹೋಟೆಲ್ಗಳಿದ್ದಾವೆ. ವರ್ಷದ ಅಷ್ಟೂ ದಿನ ಯಾವುದೇ ಅಡೆತಡೆ ಇಲ್ಲದೆ ಜರುಗುವಂಥ ಮಾಂಸದ ವ್ಯಾಪಾರ ವ್ಯವಹಾರ, ಅದರಿಂದ ಯಾವುದೇ ಹಾನಿ ಇಲ್ಲದೆ ವಿಮಾನಗಳ ಹಾರಾಟ ನಡೆಯುತ್ತೆ ಅಂದ ಮೇಲೆ ಕೇವಲ 5-5 ದಿನಗಳಲ್ಲಿ ಶೋ ಕೊಡುವಂತಹ 100ಕ್ಕೂ ಆಸ್ಪಾಸ್ ಇರುವಂತಹ ವಿಮಾನಗಳಿಗೆ ಆ ಒಂದು 100ಕ್ಕೂ ಆಸ್ಪಾಸ್ ಇರುವಂತಹ ವಿಮಾನಗಳಿಗೆ ಅದು ಹೇಗೆ ಹಾನಿಯಾಗತ್ತೆ ಅನ್ನೋದನ್ನು ತಿಳಿದವರು ಹೇಳಬೇಕು. ಇನ್ನೊಂದು ಕಡೆ ಈ ಪ್ರಾಣಿ ಮತ್ತು ಪಕ್ಷಿಗಳ ಜಗತ್ತಿನಲ್ಲಿ ಬಹುತೇಕ ಜೀವಿಗಳು ಒಂದು ನಿರ್ದಿಷ್ಟ ವಲಯ, ಅಂದರೆ ಒಂದು ಪ್ಲೇಸನ್ನು ಗುರುತು ಹಾಕ್ಕೊಂಡು ಆ ಒಂದು ಪ್ಲೇಸ್, ಆ ಒಂದು ವಲಯದ ಒಳಗಡೆ ತಮಗೆ ಬೇಕಾದಂಥ ಆಹಾರವನ್ನು ಹುಡುಕಾಡಿ ತಿಂದು ಬದುಕ್ತವೆ. ಒಂದು ಪ್ರಾಣಿ ಅಥವಾ ಒಂದು ಪಕ್ಷಿ ಈ ಒಂದು ಬದುಕ್ತಿರುವಂಥ ವಲಯಕ್ಕೆ ಮತ್ತೊಂದು ಪ್ರಾಣಿ ಅಥವಾ ಮತ್ತೊಂದು ಪಕ್ಷಿ ಹೋಗುವಂಥದ್ದು ತೀರಾ ಅಂದರೆ ತೀರಾ ಅಪರೂಪ. ಹಾಗೇನಾದರೂ ಅಲ್ಲಿಗೇನಾದರೂ ಬೇರೆ ಒಂದು ಪ್ರಾಣಿಗಳು ಪಕ್ಷಿಗಳು ಇವರೊಂದು ಏರಿಯಾ ಒಳಗಡೆ ಬಂದರೆ ಅಲ್ಲೊಂದು ಯುದ್ಧನೇ ನಡೆದೋಗುತ್ತೆ. ಉದಾಹರಣೆಗೆ ನೀವು ಒಂದು ಏರಿಯಾ ನಾಯಿ ಇನ್ನೊಂದು ಏರಿಯಾಗೆ ಹೆಜ್ಜೆ ಇಟ್ಟರೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನೀವೆಲ್ಲರೂ ನೋಡಿರ್ತೀರಿ. ಹೀಗಿರುವಾಗ 5 ದಿನಗಳ ಈ ಒಂದು ಏರ್ ಶೋ ಕಾರಣಕ್ಕೆ 15 ದಿನ ಅವುಗಳ ಆಹಾರದ ಕ್ರಮದ ಮೇಲೆ, ಏನು ಈ ಒಂದು ಪ್ರಾಣಿ ಪಕ್ಷಿಗಳಿದಾವಲ್ಲ ಅವುಗಳ ಆಹಾರದ ಕ್ರಮದ ಮೇಲೆ ಹೀಗೆ ದಬ್ಬಾಳಿಕೆ ನಡೆಸಿದ್ರೆ ಅವುಗಳ ಗತಿ ಏನಾಗಬೇಡ, ಅವು ಎಲ್ಲಿಗೆ ಹೋಗಬೇಕು ಅಂತ. ಇನ್ನೊಂದು ಕೆಲಸ ಮಾಡ್ತಾರೆ ಈ ಜನ. ಈ ಏರ್ಫೋರ್ಸ್ ಪೊಲೀಸ್ನಲ್ಲಿ ಸೇವೆ ಮಾಡುವಂಥ ಶಾರ್ಪ್ ಶೂಟರ್ಗಳಿದಾರಲ್ಲ, ಅವರು ಜೀಪಲ್ಲಿ ಬಂದು ಬಂದೂಕನ್ನು ಹಿಡ್ಕೊಂಡು ಬರ್ತಾರೆ. ಯಲಹಂಕ ಏರ್ ಬೇಸ್ನ ಆಸುಪಾಸಲ್ಲಿ ವಾಚ್ ಮಾಡ್ತಾ ಓಡಾಡ್ತಾ ಇರ್ತಾರೆ. ಪಕ್ಷಿಗಳೇನಾದರೂ ಇವರ ಕಣ್ಣಿಗೆ ಬಿದ್ದರೆ ಅವುಗಳನ್ನು ಕೊಂದೇ ಬಿಸಾಕ್ತಾರೆ. ಮನುಷ್ಯ ರೂಪಿಸಿಕೊಂಡ ಅತಿಯಾದ ನಾಗರಿಕತೆಯ ಪರಿಣಾಮವನ್ನು ಈ ಪ್ರಾಣಿ ಪಕ್ಷಿಗಳ ಜಗತ್ತೇನಿದೆ ಆ ಜಗತ್ತು ಎದುರಿಸಬೇಕಾದಂಥ ಅತ್ಯಂತ ದುರಂತ ಸ್ಥಿತಿಗೆ ಇದು ಒಂದು ಸಣ್ಣ ಉದಾಹರಣೆ ಅಷ್ಟೇ. ನೀವು ಗಮನಿಸಿ, ಮೊದಲೆಲ್ಲ ಕಾಣ್ತಿದ್ದಂಥ ಗುಬ್ಬಚ್ಚಿಗಳೇನಿದಾವೆ, ಗೊರವಂಕಿ ಪಕ್ಷಿಗಳು, ಗಿಳಿ, ಇವೆಲ್ಲ ಮೊದಲು ಇದ್ದಷ್ಟು ಈಗ ಇಲ್ಲ. ಪಿತೃಪಕ್ಷಕ್ಕೆ ಪಿಂಡ ಇಟ್ಟರೆ ಕಾಗೆಯು ಸಹ ಈಗ ಬರ್ತಾ ಇಲ್ಲ. ಅವರವರೇ ತಿನ್ಕೊಳ್ಳೋ ಕಾಲ ತುಂಬ ಹತ್ರದಲ್ಲೇ ಇದೆ ಅಂತ ಅನ್ಸುತ್ತೆ. ಇದೆಲ್ಲ ಆಗ್ತಿರೋದು ಸರಿಯಾಗಿ ಟೆಕ್ನಾಲಜಿಗಳನ್ನು ಪ್ಲೇಸ್ ಮಾಡಿದ ಕಾರಣಕ್ಕೆ. ನಮಗೆ ಟೆಕ್ನಾಲಜಿ ಅಭಿವೃದ್ಧಿ ಅನ್ನೋದು ಎಷ್ಟು ಮುಖ್ಯನೋ, ಪ್ರಾಣಿ ಪಕ್ಷಿಗಳನ್ನು ಉಳಿಸ್ಕೊಂಡು ಪರಿಸರ ಸಂರಕ್ಷಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ.
ಇದರ ವಿರುದ್ಧ ಪೇಟ ಗೀಟ ಸೇರಿದಂತೆ ಯಾವ ಪರಿಸರವಾದಿಗಳು ಸಹ ವಿರೋಧವನ್ನು ವ್ಯಕ್ತ ಮಾಡಲ್ಲ. ಅವರ ವಿರೋಧ ಏನಿದ್ರೂ ಮಾಂಸಾಹಾರವನ್ನು ಕೀಳಾಗಿ ನೋಡೋದಕ್ಕೆ, ಕೀಳಾಗಿಸೋದಕ್ಕೆ, ಸಸ್ಯಾಹಾರವೇ ಶ್ರೇಷ್ಠ ಅನ್ನಿಸುವತ್ತ ಆ ಕಡೆ ಇವರು ಗುರಿ ಯಾವಾಗಲೂ ಇದ್ದೇ ಇರುತ್ತೆ. ಇದೆಲ್ಲದರ ನಡುವೆ ಚೀನಾ ತನ್ನ ಅತ್ಯಾಧುನಿಕ ಕರಾರುವಕ್ಕಾದಂತಹ AI ತಂತ್ರಜ್ಞಾನವಾದಂಥ ಡೀಪ್ ಸೀಕನ್ನು ಲಾಂಚ್ ಮಾಡಿ ಅಮೇರಿಕಾ ಮತ್ತು ಇಸ್ರೇಲ್ ದೇಶಗಳನ್ನು ಡೀಪ್ ಶೇಕ್ ಮಾಡಿ ಇಟ್ಟಿದ್ದಾರೆ. ನಮಗೇನು ಸಮಸ್ಯೆ ಅಂತ ನಾವು ಯೋಚನೆ ಮಾಡೋ ಹಾಗೇನೇ ಇಲ್ಲ. ನಮ್ಮ ಮೋದಿಜಿಯವರು AI ಬಗ್ಗೆ ಮಾತಾಡಿ ಅಂದರೆ ಆಯಿ ಬೋಲ್ತೆ ಹೈ, ಆಯಿ ಮತ್ಲಬ್ ಮಾ ಹೋತಾ ಹೈ ಅಂತ ಅಂದರು. ಇಂಥ ಟ್ಯಾಲೆಂಟೆಡ್ ಪರ್ಸನನ್ನು ಇಟ್ಕೊಂಡಿರೋ ನಾವು ನಿಜಕ್ಕೂ AI ಬಗ್ಗೆ ಏನಾದರೂ ಮಾತನಾಡಲಿಕ್ಕೆ ಸಾಧ್ಯ ಇದೆಯಾ? ಜಸ್ಟ್ ನೀವೇ ಯೋಚನೆ ಮಾಡಿ.
We're just at the beginning now of the third phase where these advances in artificial intelligence will come on top of that and make the value even better.
आपने सही कहा, AI का महत्व बहुत है। और मैं तो कभी कभी मजाक में कहता हूँ, हमारे देश में माँ को आई बोलते हैं, माता को बहुत से राज्यों में भाषा बोलते हैं आई। अब मैं कहता हूँ, हमारे यहाँ बच्चा पैदा होता है तो आई भी बोलता है, AI भी बोलता है। <laughs> वो इतना एडवांस हो गया है।
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮಾತನಾಡಿದ್ರು ಅಂತ. ಬಡೆ ಬಡೆ ದೇಶ ಮೇ ಐಸಾ ಚೋಟಾ ಚೋಟಾ ಆದ್ಮಿ ರಹತಾ ಹೈ. ಚಲೋ ಹಮ್ ನೆಕ್ಸ್ಟ್ ಸಬ್ಜೆಕ್ಟ್ ಪರ್ ಬಾತ್ ಕರೆಂಗೆ. ಸ್ನೇಹಿತರೆ, ChatGPT, Gemini AI, Microsoft Copilot, Adobe generative AIಗಳ ಮೂಲಕ ಜಗತ್ತನ್ನೇ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೋದು ಅಂತ ಭ್ರಮಿಸಿದ್ದಂತಹ ಅಮೇರಿಕಕ್ಕೆ ಚೀನಾ ದೇಶ ಭರ್ಜರಿ ಬಂಡೆಯೊಂದನ್ನು ಎತ್ತಿ ಅವರ ತಲೆ ಮೇಲೆ ಬಿಸಾಕಿದ್ದಾರೆ. ಅಮೇರಿಕಾದಂಥ ಬಲಿಷ್ಠ ರಾಷ್ಟ್ರಕ್ಕೆ ಚೀನಾದಂತಹ ಕಾಪಿ ಪೇಸ್ಟ್ ದೇಶ ಕೊಟ್ಟ ಏಟನ್ನು ಇಡೀ ಜಗತ್ತು ನಿಬ್ಬೆರಗಾಗಿ ನೋಡ್ತಾ ನಿಂತಿದ್ದಾರೆ. ಬಟ್ ನಾವಿನ್ನೂ ಕುಂಭಮೇಳವನ್ನು ಜಗತ್ತಿನ ಅತ್ಯದ್ಭುತ ಅಂತ ಭಾವಿಸ್ಕೊಂಡು ಅಲ್ಲಿ ಮಲಿನಗೊಂಡಿರುವಂಥ ಗಂಗೆಯನ್ನು ತಾತ್ಸಾರದಿಂದ ಕೈ ಬಿಟ್ಟಿದ್ದೀವಿ. ಮಸೀದಿಗಳ ಕೆಳಗೆ ಶಿವಲಿಂಗ ಇದೆ ಅಂತ ಕೋಳಿ ಕೆದಕದಂತೆ ಕೆದಕ್ತಾ ಕಾಲು ಕೆರ್ಕೊಂಡು ಪಾಕಿಸ್ತಾನ, ಬಾಂಗ್ಲಾದೇಶ ಅಂತ ಪುಡಿ ಪುಡಿ ಸಣ್ಣ ರಾಷ್ಟ್ರಗಳ ಮೇಲೆ ಕೋಳಿ ಜಗಳ ಮಾಡೋಕ್ಕೆ ನಿಂತಿದ್ದೀವಿ. ಈ ಕ್ಷಣಕ್ಕೆ ನಮ್ಮ ಹತ್ರ ನಮಗಿರುವಂಥದ್ದು ಇಸ್ರೋ ಒಂದನ್ನು ಬಿಟ್ಟರೆ ತಂತ್ರಜ್ಞಾನದ ವಿಷಯದಲ್ಲಿ ಹೇಳ್ಕೊಳ್ಳುವಂಥ ಸಾಧನೆ ಏನೂ ನಮ್ಮಲ್ಲಿ ಕಾಣ್ತಿಲ್ಲ. ಎಲ್ಲ ತಂತ್ರಜ್ಞಾನಗಳನ್ನು, ಸೂಪರ್ಸಾನಿಕ್ ಯುದ್ಧ ವಿಮಾನಗಳನ್ನು ವಿದೇಶಗಳಿಂದ ದುಬಾರಿ ಬೆಲೆ ಕೊಟ್ಟು ಅವುಗಳನ್ನು ಆಮದು ಮಾಡಿಕೊಂಡು ಅವುಗಳನ್ನು ರಕ್ಷಣೆ ಮಾಡುವ ನೆಪದಲ್ಲಿ ಇಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಕೊಲ್ತಾ ನಮ್ಮದು ಗೊತ್ತಲ್ಲ ಸನಾತನ ರಾಷ್ಟ್ರ ಅಂತ ಯಾವುದೇ ಎಗ್ಗಿಲ್ಲದೆ ಸಣ್ಣತನವನ್ನು ಮೀರಿತಾ ಇದ್ದೀವಿ. ಖಂಡಿತ ಇದು ಒಳ್ಳೆಯ ಬೆಳವಣಿಗೆ ಖಂಡಿತ ಅಲ್ವೇ ಅಲ್ಲ. ಹೊಸದನ್ನು ಕಂಡುಹಿಡಿಯೋದು ಹಾಳಾಗೋಗ್ಲಿ, ಅಟ್ಲೀಸ್ಟ್ ನಾವು ಅಪ್ಗ್ರೇಡ್ ಮಾಡೋ ಕೆಲಸನೂ ನಾವೀಗ ಮಾಡ್ತಾ ಇಲ್ಲ. 5 ಟ್ರಿಲಿಯನ್ ಎಕಾನಮಿ ಬಗ್ಗೆ ಮಾತಾಡೋದು ಹೇಗಿರುತ್ತೆ ಅಂದರೆ ಸತ್ಯ ಹಣ ಇದ್ದು ಸೈಡ್ಗೆ ಹೋಗ್ಬಿಡ್ಬೇಕು, ಆ ರೀತಿ ನಾವು ಮಾತನಾಡ್ತಾ ಇದ್ದೀವಿ. Thanks for watching. ಮತ್ತೊಂದು ಎಪಿಸೋಡಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದು ಮರಿಬೇಡಿ.